ಅಯ್ಯೋ, ರಾಹುಲ್ ಅವರು ಬಂದವ್ರೆ, ಎಷ್ಟೊತ್ತಾಯ್ತೋ ಏನೋ ಬಂದು, ಪಾಪ ನನಗಾಗಿ ಕಾಯ್ತಾ ಇದ್ದಾರೆ. ನಾನೇ ಲೇಟ್ ಮಾಡಿದೆ ಅಂತ ಅನ್ನಿಸ್ತಾ ಐತೆ. ರಾಹುಲ್ ಅವರೇ, ರಾಹುಲ್ ಅವರೇ.
ಗಗನ ಬಾ, ನಿನಗೆ ವೇಟ್ ಮಾಡ್ತಾ ಇದ್ದೆ, ಎಷ್ಟೊತ್ತಿಗೆ ಬರ್ತೀಯಾ ಅಂತ ಹೇಳಿ ಕಾಯ್ತಾ ಇದ್ದೆ, ಬಾ.
ಭಾಳ ಹೊತ್ತಾಯ್ತು ಅನಿಸುತ್ತೆ ಬಂದು, ಕಾಯಿಸ್ಬಿಟ್ಟೆ ಜಾಸ್ತಿ ಹೊತ್ತು. ಸಾರಿ, ನಾನು ಮನೆಯಲ್ಲಿ ಸ್ವಲ್ಪ ಪಾತ್ರೆ ಗೀತ್ರೆ ಎಲ್ಲ ಇದ್ವು, ಎಲ್ಲ ತೊಳೆದು ನೆಲವೆಲ್ಲ ಒರೆಸಿ ಎಲ್ಲ ಮನೆ ಕೆಲಸ ನನ್ನೊಬ್ಳದೇ ಅಲ್ಲ, ಎಲ್ಲ ಮಾಡ್ಕೊಂಡು ಬರೋ ಅಷ್ಟೊತ್ತಿಗೆ ಒಂಥರ ಸಾಕಾದಂಗಾಯ್ತು. ಬಿಡು, ನೆಕ್ಸ್ಟ್ ಟೈಮ್ ಯಾವಾಗಾದ್ರೂ ಹೋಗೋಣ ಅಂತ ಅಂದ್ಕೊಂಡೆ. ನೀವು ಪಾಪ ಬಂದಿದ್ದೀರಾ ಅಂತ ಹೇಳಿನಿ, ತುಂಬ ಬೇಜಾರಾಗ್ತೀರಾ ಅಂತ ಹೇಳಿ ಮತ್ತೆ ಬಂದೆ. ಬನ್ನಿ ಹೋಗೋಣ.
ಬೇಡ ಅಂತ ಹೇಳ್ಬಾರ್ದು, ಫಸ್ಟ್ ಗಿಫ್ಟ್ ಕೊಡಿಸ್ತಾ ಇದ್ದೀನಿ ನಾನು. ಹೇಳ್ದೆ ತಾನೇ, ನಾನು ನಿನಗೆ ಒಂದೊಳ್ಳೆ ಫೋನ್ ಕೊಡಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ, ಕೊಡಿಸ್ತೀನಿ. ನಾನು ಫಸ್ಟ್ ಗಿಫ್ಟು ತಗೋ ಅಂತ ಹೇಳಿ ನಾನು ಹೇಳಿದ್ದೀನಿ. ತೊಗೊಂಬ್ಲೇಬೇಕು ನೀನು, ಬಾ, ನಿನಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ತೊಗೋಬೇಕು.
ಸರಿ ಆಯಿತು. ಅಲ್ಲ, ನಿನ್ನೆ ಏನೋ ಅವರು ಸಿಕ್ಕಿದಾಗ ಏನೇನೋ ಹೇಳಿದ್ರಂತೆ, ಮತ್ತು ನಿಮ್ಮ ಅಮ್ಮವರು ನಿಮ್ಮ ಅಪ್ಪ ಎಲ್ಲ ಏನಂತ ತಿಳ್ಕೊಂಡಿದ್ರು?
ಹಿಂಗೆಲ್ಲ ಆಗುತ್ತೆ ಅನ್ನೋದು ಗೊತ್ತು. ನಾನು ಊಟ ಮಾಡಿದ್ನಲ್ಲ, ಅವಾಗ ಹೊರಗಡೆ ಹಿಂಗೆ ಹೋದೆ. ಆ ಹುಡ್ಗಿನೂ ನಾವು ಅಜ್ಜಿ ಇಬ್ಬರು ಮಾತಾಡ್ತಿರೋದನ್ನ ನಾನು ರೆಕಾರ್ಡ್ ಮಾಡಿಕೊಂಡೆ. ಓ ನೋಡಿ, ಇವ್ರು ಯಾವ ರೀತಿ ಪಿತೂರಿ ಹಿಂಗೆ ಮಾತಾಡಬೇಕು, ಹಿಂಗೆ ಹೇಳ್ಬೇಕು ಅವ್ರಿಗೆ ಅಂತ ಹೇಳ್ತಿದ್ರು. ನಾನು ದಾರಿಲೇ ಯಾಕೆ ಸುಮ್ಮನೆ ಗಲಾಟೆನ, ಫಸ್ಟ್ ಟೈಮ್ ಬಂದು ಈಗ ಒಳ್ಳೆ ಕೆಲ್ಸಕ್ಕೆ ಬಂದಾಗ ಗಲಾಟೆ ಮಾಡ್ಕೊಂಡು ಹೋಗ್ಬಾರ್ದು, ಮತ್ತು ನಮ್ಮಪ್ಪ ಸಿಟ್ಟಿಗೆ ತಡೆಯಲ್ಲ, ಯಾಕಂದರೆ ಗಲಾಟೆ ಮಾಡಿಬಿಡ್ತಾರೆ. ಅದಕ್ಕೋಸ್ಕರ ನಾನೆಲ್ಲ ರೆಕಾರ್ಡ್ ಮಾಡಿಕೊಂಡು ಇದ್ದೆ. ಮನೆಗೆ ಹೋಗಿದ ತಕ್ಷಣ ನಾನು ತೋರಿಸ್ಬೇಕು ಅಂದ್ಕೊಂಡೆ, ಫೋನ್ ಸ್ವಿಚ್ ಆಫ್ ಆಗಿಬಿಟ್ಟಿತ್ತು. ಅದಕ್ಕೇ ಏನೂ ಹೇಳಕ್ಕೆ ಹೋಗಲಿಲ್ಲ ನಾನು. ಅಪ್ಪ ಅದೆಲ್ಲ ನಂಬಕ್ಕೆ ಹೋಗ್ಬಿಡ್ರಿ, ಹೊಟ್ಟೆ ಕಿಚ್ಚಿನ ಜನ ಇರ್ತಾರೆ ಅಂತೇಳಿ ನಾನು ಹೇಳಿ ಸುಮ್ಮನೆ ಹೊರಗಡೆ ಹೋಗ್ಬಿಟ್ಟೆ. ಇವರು ಅಷ್ಟೊತ್ತಿಗೆ ನಿನಗೆ ಫೋನ್ ಮಾಡಿಬಿಟ್ಟವ್ರೆ, ಋತು ಅಕ್ಕನಿಗೆ ನಿಮಗೆ ಫೋನ್ ಮಾಡಿಬಿಟ್ಟು ಮಾತಾಡ್ಬಿಟ್ಟವ್ರೆ. ನಾನು ತಿರ್ಗಾ ಎಲ್ಲ ಅವ್ರ ಮನಸ್ಸಾಗಿನ್ನೂ ಗೊಂದಲ ಅನ್ನೋದಿತ್ತು. ನಾನೆಲ್ಲ ಇಲ್ಲೋಡಮ್ಮ, ಇಲ್ಲೋಡಿಲಿ, ಈ ಹುಡುಗಿ ಬಗ್ಗೆ ನೀವೇನು ಚಿಂತೆ ಮಾಡೋ ಹಾಗಿಲ್ಲ, ಭಾಳ ಒಳ್ಳೆ ಹುಡುಗಿ, ಇವ್ರು ಪಿತೂರಿ ಮಾಡ್ತಾ ಇರೋದಂತೇಳಿ ಅದೆಲ್ಲ ರೆಕಾರ್ಡ್ ಮಾಡ್ಕೊಂಡಿದ್ನಲ್ಲ, ಅದನ್ನೆಲ್ಲ ಹಾಕಿ ತೋರಿಸ್ದೆ. ಆವಾಗ ನಮ್ಮ ಅಮ್ಮನಿಗೆ ಸಿಟ್ಟು ಬಂತು ನೋಡು. ಬೆಳಗ್ಗೆ ಏನೋ ಅಲ್ಲೆಲ್ಲೋ ಸಿಕ್ಕಿದ್ರಂತೆ, ಚೆನ್ನಾಗಿ ಬೈದು ಹಾಕಿದ್ರಂತೆ. ಬೇಡ ಇಲ್ಲ ಪರವಾಗಿಲ್ಲ ಬಿಡಿ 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 ಅಂತ ಹೇಳಿ ಏನೇನೋ ಮಾತಾಡಿದ್ರಂತೆ. <laughs> ನೋಡಿ ಎಂತೆಂಥ ಜನ ಇರ್ತಾರೆ. ನಾನು ಹೆಂಗೋ ಎಲ್ಲ ರೆಕಾರ್ಡ್ ಮಾಡ್ಕೊಬಿಟ್ಟೆ. ಎಲ್ಲ ರೆಕಾರ್ಡ್ ಮಾಡಿಕೊಂಡು ನಾನು ಇಟ್ಕೊಂಡಿದ್ದೆ, ಎಲ್ಲ ತೋರಿಸ್ದೆ.
ಹಂಗೆ ಮತ್ತೆ ನಮ್ಮ ಮೇಲೆ ಸಖತ್ತು ಹೊಟ್ಟೆ ಕಿಚ್ಚು ರಾಹುಲ್. ಅವಳಿಗಂತೂ ನಮ್ಮ ಇವಳಿಗೆ ಸಖತ್ತು ನಮ್ಮ ಮೇಲೆ ಹೊಟ್ಟೆ ಉರಿ ಐತೆ. ಬೊಲ್ಲು ಒಳ್ಳೆಯವಳಲ್ಲ ಅವಳು. ಆ ದೀಪು ಅನ್ನೋವಳು ಇವಾಗ ತಗ ಒಳ್ಳೆಯವ್ರಿಗೆ ಸಿಗ್ತಾ ಇದ್ದಾಳಲ್ಲ.
ಬಾ, ಅವ್ರ ಸುದ್ದಿನೇ ಬೇಡ. ದೃಷ್ಟಂಗೆ ಕಂಡ್ರೆ ದೂರ ಇರಬೇಕು. ಕೊಚ್ಚೆ ಹೊಲಸು ಅದು ಗಲೀಜು ಅಂತ ಗೊತ್ತಾದ ಮೇಲೆ ದೂರ ಇದ್ಬಿಡಬೇಕು, ಯಾರ ಸಮಸ್ಯೆನೂ ಬೇಡ.
ಹಾಗೆ ತಿಳ್ಕೊಂಡು ಇವಾಗ ಸುಮ್ಮನೆ ಇದ್ಬಿಟ್ಟಿದ್ದೀನಿ ನಾನು, ಯಾರ ಸವಾಸಕ್ಕೂ ಹೋಗಲ್ಲ ಏನಿಲ್ಲ. ಹಾಗೆ ನಾನು ಅಂದ್ಕೊಂಡಿರೋದು, ದೃಷ್ಟ ಕಂಡ್ರೆ ದೂರ ಇರಬೇಕು. <laughs> ನಡೀರಿ ಹೋಗೋಣ.
ನನ್ನ ಫ್ರೆಂಡ್ ಇದ್ದಾನೆ, ಚೆನ್ನಾಗಿ ಒಳ್ಳೊಳ್ಳೆ ಫೋನ್ಗಳು ತೋರಿಸ್ತಾನೆ, ಬಾ ನೋಡೋಣ. ಬನ್ನಿ ಬನ್ನಿ, ಬಡವರ ಮನೆಗೆ ಭಾಗ್ಯ ಬಂದಂಗೆ ಆಗ್ತೈತೆ. ಅಯ್ಯೋ ನೀನು ಸಾಹುಕಾರ, ನಾವು ಬಡವರಪ್ಪ. ಹ್ಞೂ, ನಮ್ಮನ್ನು ಬಡವ್ರ ಮನೆಗೆ ಭಾಗ್ಯ ಬಂದಂಗೆ ಆಗ್ತೈತೆ ಅಂತ ಹೇಳ್ತಾ ಇದೀಯ. ನೀನು ನಿಮ್ಮ ಮನೆಗೆ ನಾವು ಬರ್ತಾ ಇದ್ದೀವಿ. ಬೆಳಗ್ಗೆ ಆಗ್ತಿದ್ದಂಗೆ ದುಡ್ಡು ನೋಡ್ತಾ ಇರೋನು ನೀನು ಅಲ್ವೇನಪ್ಪ? ಹಾಂ, ಎಲ್ಲ ಏನಿಲ್ಲ, ಅಪರೂಪಕ್ಕೆ ನೋಡಿದ್ನಲ್ಲ ಅದಕ್ಕೆ ಆ ರೀತಿ ಮಾತಾಡಿದೆ. ಬೇಜಾರಾಗಬೇಡ. ಏನು ಇವ್ರು ಯಾರು?
ರಾಹುಲ್, ನಾನು ಕೇಳಬಾರ್ದು ಆದರೂ ಕೇಳ್ತಾ ಇದ್ದೀನಿ, ಇವ್ರು ಯಾರು? ಇವರು ಮಿಸ್ಸಸ್ ಆಗೋರು, ಇನ್ನೂ ಆಗಿಲ್ಲ, ಮುಂದೆ ಆಗೋರು. <laughs> ಹೌದಾ, ಸರಿ, ಚೆನ್ನಾಗಿದೆ ಜೋಡಿ, ಸೂಪರ್. ಏನು ಬೇಕು, ಏನು ಕೊಡಲಿ? ಮೊಬೈಲ್ ಕೊಡ್ಸೋಣ ಅಂತ ಕರ್ಕೊಂಬಂದಿದ್ದೀನಿ, ಚೆನ್ನಾಗಿರೋದು ಯಾವುದಾದ್ರೂ ಒಂದು ಕೊಡು. ಅವ್ರು ಯಾವ್ದು ಇಷ್ಟಪಡ್ತಾರೆ ಅದನ್ನು ಕೊಟ್ಬಿಡು. ಮೊಬೈಲ್ ಹೊಸಾದು ಕೊಡ್ಸೋಣ ಅಂತ ಐತಂತೆ, ಬೇಡ ಬಿಡ್ರಿ, ಏನೋ ಬೇಡ ಅಂತ ಹೇಳ್ತವ್ರೆ. ನಾನು ಇಷ್ಟಪಟ್ಟು ಕೊಡಿಸ್ತಾ ಇದ್ದೀನಿ, ಅವ್ರು ಯಾವುದು ಇಷ್ಟಪಡ್ತಾರೆ ಅದನ್ನು ಕೊಡಿಸು. ನೋಡಿರಿ ಗಗನವ್ರೆ, ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ತಗೊಳ್ಳಿ.
ನನಗೆ ಇಷ್ಟ ಆಗೋದು ತಗೋಬಾರ್ದು, ನೀವು ಇಷ್ಟಪಟ್ಟು ಕೊಡ್ಸೋದು ತಗೊಳ್ತೀನಿ ನಾನು. ನೀವು ಇಷ್ಟಪಟ್ಟು ನೀವು ಯಾವ್ದು ಕೊಡಿಸ್ತೀರ ಅದನ್ನು ತಗೊಳ್ತೀನಿ. ನೀವು ಯಾವುದಾದ್ರೂ ಕೊಡಿಸಿದ್ರು ಪರವಾಗಿಲ್ಲ. ನನಗೆ ಇಷ್ಟ ಆಗೋದ್ಕಿಂತ ನಿಮಗೆ ಇಷ್ಟ ಆದರೆ ನನಗೆ ಅದೇ ಖುಷಿ. ನಿಮಗೆ ಇಷ್ಟ ಆಗಬೇಕು ಫಸ್ಟು, ನಿಮ್ಗೆ ಇಷ್ಟ ಆದರೆ ಸಾಕು, ನಿಮ್ಗೆ ಇಷ್ಟ ಆಗಿರೋದೇ ಕೊಡಿಸಿ.
ನೋಡಿ, ಇಬ್ಬರು ನೋಡಿ ಆಮೇಲೆ ತಗೊಳ್ಳಿ. ಇಲ್ಲಿ ನೋಡಿ, ಇದು ಹೊಸ ಮಾಡಲ್, 15 ದಿನ ಆಯಿತು ಬಂದು, ತುಂಬ ಚೆನ್ನಾಗಿದೆ. ಕ್ಯಾಮ್ರಾ ಎಲ್ಲ ಚೆನ್ನಾಗಿದೆ, ಎಲ್ಲ ಆಪ್ಷನ್ಗಳು ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ, ಚೆನ್ನಾಗಿದೆ ಮಾಡಲ್, ತುಂಬ ಚೆನ್ನಾಗಿದೆ. 120 GB, 5 GB, 5 GB RAM. ನೋಡಿ, ನಿಮ್ಗೆ ಯಾವ್ದು ಬೇಕು ನೋಡಿ.
ಚೆನ್ನಾಗಿದೆ ಅಲ್ವಾ ರಾಹುಲ್?
ಹಾಂ, ಚೆನ್ನಾಗಿದೆ, ಚೆನ್ನಾಗಿದೆ, ತಗೋ, ಅದನ್ನೇ ತಗೋ. ನಿನ್ಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ತಗೋ. ನಿನಗೆ ಇನ್ನೂ ಯಾವ್ದು ಬೇಕೋ ಅದನ್ನೆಲ್ಲ ತಗೋ, ನೋಡು ಎಲ್ಲ ಒಂದೊಂದು ಸತಿ ನೋಡಿಬಿಡು, ಒಂದೊಂದು ಸತಿ ನೋಡಿ ನಿನ್ಗೆ ಯಾವ್ದು ಬೇಕೋ ಅದನ್ನು ತಗೋ.
ಸರಿ ಆಯಿತು, ನೋಡ್ತೀನಿ ತಡೆ. ಕಲರ್ಸ್ ಬೇರೆ ಇದೆಯಾ ಇದು ವೈಟ್ ಬಿಟ್ಟು?
ಹಾಂ, ವೈಟ್ ಇದೆ, ಮತ್ತು ಬ್ಲ್ಯಾಕ್ ಇದೆ, ಮತ್ತು ಸಿಮೆಂಟ್ ಕಲರ್ ಇದೆಯಲ್ಲ ಆ ಥರ ಇದೆ, ಮತ್ತು ಬ್ಲೂ ಕಲರ್ ಒಂದಿದೆ. ಬ್ಲೂ ಕಲರ್ ಒಂದಿದೆ. ಮತ್ತು ಇದು ಬರುತ್ತಲ್ಲ ಒಂಥರ ಅದೆಂಥ ಕಲರ್ ಅಂತಾರೆ, ಲೈಟ್ ಕಲರ್ ಥರ ಬರುತ್ತಲ್ಲ ಆ ಥರ ಒಂದಿದೆ.
ಇದೇ ಚೆನ್ನಾಗಿದೆ ನೋಡು ರಾಹುಲ್, ಯಾವ ಕಲರ್ ತಗೊಳ್ಳಿ?
ನಿನ್ನ ಇಷ್ಟ, ಎಲ್ಲದಕ್ಕೂ ನಿನ್ನಿಷ್ಟ. ನೀನು ಯಾವುದು ಒಪ್ತೀಯ, ನಿನಗೆ ಯಾವ ಕಲರ್ ಇಷ್ಟ ಆಗುತ್ತೆ ಅದನ್ನು ತಗೋ. ನಿನಗೆ ತಾನೇ ನಾನು ಕೊಡಿಸ್ತಾ ಇರೋದು, ನಿನ್ಗೆ ಇಷ್ಟಪಟ್ಟಿರೋದು ನೀನು ತಗೋಬೇಕು. ನನಗೆ ನೀನೇನಾದರೂ ಕೊಡಿಸ್ತಿಲ್ಲ, ಅವಾಗ ನಾನು ಇಷ್ಟಪಟ್ಟಿರೋದು ನಾನು ತಗೊಳ್ತೀನಿ ಹಾಗೆ. <laughs>
ಸರಿ ಆಯಿತು, ಇದೇ ಇರಲಿ. ಅಮೌಂಟ್ ಎಷ್ಟು?
ಅಮೌಂಟ್ ಬಗ್ಗೆ ಚಿಂತೆ ಮಾಡಬೇಡ ಬಿಡಮ್ಮ. ನಮ್ಮ ರಾಹುಲ್ ಇರ್ಬೇಕಾದ್ರೆ ನೀನು ಅಮೌಂಟಿನ ಬಗ್ಗೆ ಚಿಂತೆನೇ ಮಾಡಬೇಡ. ಅಮೌಂಟೆಲ್ಲ ಏನಕ್ಕೆ ನಿನಗೆ ಇಷ್ಟ ಆಯಿತಾ ತಗೋ ಅಷ್ಟೇ. ಅಮೌಂಟ್ ಎಷ್ಟು ಏನು ಎತ್ತ ಏನು ಕೇಳೋಕ್ಕೆ ಹೋಗ್ಬೇಡ.
ಸರಿ ಆಯಿತು.
ದೊಡ್ಡಮ್ಮ 2 ದಿವಸದಿಂದ ಯಾಕೋ ಮನೆ ಕಡೆ ಬಂದೇ ಇಲ್ಲಲ್ಲ, ನಾವಾದರೂ ಹೋಗಿ ಮಾತಾಡ್ಸ್ಕೊಂಬರ್ಬೇಕಾಗಿತ್ತು.
ಅಯ್ಯೋ, ಅವರು ರಾಹುಲ್ಗೆ ಹೆಣ್ಣು ನೋಡೋಕೆ ಹೋಗಿದ್ರಂತೆ. ಇವಾಗ ನೋಡ್ಕೊಂಡ್ ಬಂದಿದ್ದಾರಂತೆ, ಮದುವೆ ಸೆಟ್ ಮಾಡೋದೆ ಅಂತ ಇರೋದು. ಎಲ್ಲ ಹುಡುಗ ಹುಡುಗಿ ಎಲ್ಲ ಒಪ್ಪಿದ್ದಾಯ್ತಂತೆ, ಎಲ್ಲ ಒಪ್ಪಿಟ್ಟು ಇವಾಗ ಮದುವೆ ಮಾಡೋದೇ ಇರೋದಂತೆ. ಎಲ್ಲ ಯಾರೋ ನಮಗೆ ಅಮ್ಮನ ಯಾರೋ ಹಂಗಂತ ಹೇಳ್ತು, ಅದಕ್ಕೆ ಅವರೆಲ್ಲ ಪಾಪ ಬ್ಯುಸಿಯಾಗಿದ್ದಾರೆ, ಅದಕ್ಕೆ ಬಂದಿಲ್ಲ. ಪಾಪ ಬಾ, ನಿಮ್ಮಮ್ಮ ಯಾವ ದೋಸೆನೂ ಪಲ್ಯ ತಂದಿಕ್ಕವಳೆ, ತಿನ್ನು ಬಾ. ನನ್ನ ಮಗ್ಗೆ ದೋಸೆ ಅಂದರೆ ಇಷ್ಟ ಅಂತೇಳಿ ದೋಸೆನೂ ಪಲ್ಯ ತಂದಿಕ್ಕವಳ್ಕಣು. ತಂದಿಕ್ಕೆದಳು ದೋಸೆನೂ ಆಲೂಗಡ್ಡೆ ಪಲ್ಯ.
ಬೇಡ ಬೇಡಮ್ಮ, ನೀನೇ ತಿಮ್ಮಂಗಿದ್ರೆ ತಿನ್ನು, ಏನು ಬೇಡ.
ತಿಂದ್ರೆ ಇನ್ನೇನು ಮಾಡೋಕ್ಕಾಗುತ್ತೆ? ಅವ್ರ ಪಾಪ ಏನನ ಮಾಡಲಿ, ತಿಂಡಿ ಅಡುಗೆ ಎಲ್ಲ ತಗೊಂಬಂದು ತಗೊಂಬಂದು ಕೊಡ್ತಾರೆ. ಹ್ಞೂ, ಅಲ್ಲಿ ಮೊನ್ನೆ ಗೌಡ್ರು ನಾನು ಹೋಗಿದ್ನ, ಅಯ್ಯೋ ನಿಮ್ಮ ಅತ್ತೆ ನಿಮ್ಮ ಅವನು ಮಾತಾಡ್ಸಲ್ಲೇನಮ್ಮ, ಹ್ಞೂ ಇರೋ ನಮ್ಮ ಮಗ ಅಲ್ಲ, ನೀನಾದರೂ ಹೇಳೋಕ್ಕಾಗಲ್ವಾ ಅಂತ ಬೈದರು. ಹ್ಞೂ, ಇನ್ನೇನು ಮಾಡೋಕ್ಕಾಗುತ್ತೆ, ಮಾತಾಡ್ಸ್ಕೊಂಡು ಚೆನ್ನಾಗಿರ್ರಿ ಅತ್ಲಾಗೆ, ಇನ್ನೇನು ಮಾಡೋಣ. ಹ್ಞೂ, ಪಾಪ ಮಾತಾಡಿಸ್ಕೊಂಡು ಯಾತಾದರೂ ಆಗ್ಲೇಳು, ತಗೊಂಬಂದು ತಗೊಂಬಂದು ಕೊಡುತ್ತೆ ನಿಮ್ಮಮ್ಮ. ಹ್ಞೂ, ಏನನ ಆಗ್ಲೇಳು, ಒಂದು ತಿಂಡಿ ಮಾಡ್ಲೇಳು ನಮ್ಮ ಇವನಿಗೆ, ನಮ್ಮ ಚೇತುಗೆ ನಮ್ಮ ಚೇತುಗೆ ಅಂತ ತಗೊಂಬಂದು ಕೊಡುತ್ತೆ ಅಲ್ವೇನಜ್ಜಿ? ಏನನ ಮಾಡಲಿ ತಗೊಂಬಂದು ಕೊಡುತ್ತೆ. ಹ್ಞೂ, ಏನು ಮಾಡಿದ್ರು ತಪ್ಸಲ್ಲ. ನಾನು ಅಲ್ಗೂ ಅವ್ನು ಬೇಡ ಕಣೆ ಬಲ್ಲ, ಅವ್ನು ಬೇಡ ಅಂತಾನೆ ಅಂತ ಹೇಳಿ ಹೇಳ್ತೀನಿ. ತಿಂದಿದ್ರೋಟೆ ನನ್ನ ಮಗ್ಗ ಅಂತ ಹೇಳಿ ಅಂತ ತಾಂಬಂದು ಕೊಡ್ತೀನಿ ಅಂತ ಹೇಳಿ ಎಲ್ಲ ತಾಂಬಂತಾಳೆ. ಹ್ಞೂ, ಬುದ್ಧಿ ಬಂದೈತೆ ಕಣಪ್ಪ ಇವಾಗ ಗಂಡ ಹೆಂಡ್ತಿಗೆ ಒಟ್ಟ ಬುದ್ಧಿ ಬಂದೈತಿ. ಹ್ಞೂ, ಎಲ್ಲ ಅದಕ್ಕೂ ಇವಾಗ ಯಾತು ತಲೆ ಕೆಡಿಸ್ ಈಗ ಮಸಾಲೆ ಎಲ್ಲ ತೀರ್ಸವಳೆ ನಿಮ್ಮಮ್ಮ, ಮನೆ ಮೇಲೆ ತಂಡ್ರ ಲೋನೆಲ್ಲ ತೀರ್ಸವಳೆ. ಹ್ಞೂ, ಬುದ್ಧಿ ಬಂದೈತಿ, ಕಷ್ಟಪಟ್ರಲ್ಲ ಅದಕ್ಕೆ ಬುದ್ಧಿ ಬಂದೈತಿ ಇವಾಗ.
ನನಗೂ ಮಾತಾಡಿಸ್ಬೇಕಂತ ಅನಿಸುತ್ತೆ, ಆದರೆ ಏನು ಮಾಡೋದು, ಅವ್ರು ಮಾಡೋ ಇದಕ್ಕೆ ತುಂಬ ಮಾತಾಡಿಸ್ಲೇಬಾರ್ದಪ್ಪ ಅನಿಸುತ್ತೆ. ಅಷ್ಟು ಬೇಜಾರಾಗುತ್ತೆ ಒಂದೊಂದು ಸತಿ ಅವ್ರು ಮಾಡೋ ಇದಕ್ಕೆ. ಏನು ಮಾಡೋದು ಬಿಡಜ್ಜಿ ಅತ್ಲಾಗ ಹೆಂಗೋ ನೋಡೋಣ. ಇವನ್ನು ಇನ್ನು ರಾಹುಲ್ ಮದುವೆ ಮಾಡಬೇಕು, ದೊಡ್ಡಪ್ಪ ದೊಡ್ಡಮ್ಮ ಕರೀತಾರೆ, ಆವಾಗ ಕರೆದ್ಮೇಲೆ ಬೇಕಾದರೆ ಮಾತಾಡ್ಸೋಣ, ನೋಡೋಣ ಅದಲ್ಲಿ. ನೀನು ನನ್ನ ಮಾತಾಡ್ಸುತ್ತವ ಅಪ್ಪಯ್ಯ, ನಾನು ಮಾತಾಡ್ತೀನಿ ಒಂದೊಂದು ಸತಿ ಮಾತಾಡಿಸ್ದಾಗ. ಏನು ಮಾಡೋಣ ಬಿಡತ್ತ ಅನಿಸುತ್ತೆ. ಈಗ ತಂದೆ ತಾಯಿ ಮೇಲೆ ಮಾತ್ರ ದ್ವೇಷ ಮಾಡಬೇಡ ಅಂತಾರೆಲ್ಲ, ಇನ್ನು ತಂದೆ ತಾಯಿ ಮೇಲೆ ದ್ವೇಷ ಮಾಡ್ತೀಯಲ್ಲೋ ಅಂತಾರೆಲ್ಲ, ಏನು ಮಾಡೋದು? ಅವ್ರು ಮಾಡಿರೋದು ಗೊತ್ತಾಗಲ್ಲ ಜನಕ್ಕೆ, ನನ್ನ ಅಂತಾರೆ. ಇನ್ನೇನು ಮಾಡೋದು, ಮಾತಾಡ್ಸ್ಕೊಂಡು ಚೆನ್ನಾಗಿರೋಣ ಅಂತ ಒಂದು ಸತಿ ಅನಿಸುತ್ತೆ.
ನಾನೇನು ಮಾತಾಡಿಸ್ತೀನಪ್ಪ, ಮಾಮನು ಅತ್ತೆನೆಲ್ಲರನ್ನೂ ಮಾತಾಡಿಸ್ತೀನಿ, ಏನು ಮಾಡೋದು ಹೇಳು. ಹಾಂ, ಅದಕ್ಕೆ ಅತ್ತ ಮಾತಾಡ್ಸ್ಕೊಂಡು ಚೆನ್ನಾಗಿರೋಣ ಅಂತೇಳಿ ನಾನೇನು ಮಾತಾಡಿಸ್ತೀನಿ. ಹ್ಞೂ, ಸಂಗೀತ ಅತ್ತೆ ಬಂದಿಲ್ಲ 2 ದಿವಸದಿಂದನೂ ಇಲ್ಲಿ ಈ ಕಡೆ. ಹ್ಞೂ, ಮಗನಿಗೆ ಹೆಣ್ಣು ನೋಡಕ್ಕೆ ಹೋಗವ್ರೆ, ಅದಕ್ಕೆ ಮಾತನ ಕರ್ದಿಲ್ಲ ನೋಡಿ ನಿಮ್ಮನ್ನು. ಹಾಂ, ನಿಮ್ಮನ್ನು ಕರ್ಕೊಂಡು ಹೋಗ್ಬೇಕಾ? ಹ್ಞೂ, ಯಾವ ಯಾವ ಊರಾಗಂತೆ ಇಲ್ಲಂತೆ ಏನಂತೆ? ಹಾಂ, ನೋಡು ಹೆಂಗೆ ಹೋಗಿ ಹೋಗಿ ನೋಡ್ಕೊಂಬಂದವ್ರೆ. ಅಯ್ಯೋ, ಇನ್ನೂ ಅವ್ರು ಹೋಗಿ ನೋಡ್ಕೊಂಬಂದವ್ರಂತೆ ಕಣಜ್ಜಿ, ಆಮೇಲೆ ಬೇಕಾದ್ರೆ ಕರ್ಕೊಂಡು ಹೋಗ್ತಾರೇನೋ. ಹ್ಞೂ, ಬಂದಿಲ್ಲ 2 ದಿನ ಈ ಕಡೆ ಬಂದಿಲ್ಲ, ಬಂದರೆ ಗೊತ್ತಾಗುತ್ತೆ ವಿಷಯ. ಹ್ಞೂ, ಬಂದರೆ ಅವರೇ ಬರ್ತಾರಲ್ಲ, ನಾವೇನು ಆ ಕಡೆ ಹೋಗಲ್ಲ. ಹ್ಞೂ, ಅವರೇ ಬರ್ತಾರೆ, ಬಂದರೆ ಹೇಳ್ತಾರೆ ಹೇಳು. ಅವ್ರನ್ನ ಎಲ್ಲ ಊರಾಗ ದೊಡ್ಡ ದೊಡ್ಡವರೆಲ್ಲ ಬೈತಾರೆ. ಹ್ಞೂ, ಗೌಡ್ರು ಅಂಥವ್ರು ಇಂಥವೆಲ್ಲ. ಏಲೇ ನಿಮ್ಮ ಅಪ್ಪ ನಿಮ್ಮಮ್ಮ ನೋಡ್ಕೊಂಬಲ್ವಲ್ಲ ನೀನೆಂತಾನ, ನೀನು ಕೆಲಸದಾಗಿದ್ರೆ ಏನಕ್ಕೆ ಬಂದಂಗೆ ಅಂತ ಬೈತಾರೆ. ಹ್ಞೂ, ಅದಕ್ಕೆ ಅತ್ತ ಮಾತಾಡ್ಸ್ಕೊಂಡು ಚೆನ್ನಾಗಿರೋರು ಏನಾನ ಮಾಡಲಿ ಅಂತ ಹೇಳ್ತಾ ಇದ್ದೀನಿ ನಾನು. ಏನು ಮಾಡೋದು? ಹ್ಞೂ, ಪಾಪ ಇವಾಗ ಏನೋ ಮಕ್ಕಳು ಅಂಬೋದು ಅವ್ರಿಗೂ ಆಸೆ ಇರುತ್ತೆ ಪಾಪ, ಏನಾನ ತಿಂಡಿ ಮಾಡಲಿ ಏನಾನ ಮಾಡಲಿ ತಗೊಂಬಂದು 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 ಕೊಡ್ತಾ ಇರ್ತಾರೆ ದಿನ. ಹ್ಞೂ, ನಮ್ಮ ಸಿಂಧು ಅತ್ತೆ ಅದಕ್ಕೆ ಏನು ಮಾಡೋಣಪ್ಪ ಅಂತ ಅನ್ನಿಸ್ತೈತೆ ಅವ್ರಿಗೆ, ಮಾತಾಡ್ಸೋದು ಬೇಡವೋ ಅಂತ ಅನ್ನಿಸ್ತೈತೆ. ಪಾಪ ಎಷ್ಟು ದಿವಸದಿಂದ ಹಿಂಗೆ ಇರಲಿ, ಅವ್ರಿಗೂ ಮಗನ ಪ್ರೀತಿಯನ್ನೋ ಸಿಗಬೇಕಲ್ಲ, ಇರೋನೊಬ್ಬನೇ ಮಗ. ಅದಕ್ಕಾಗಿ ನೋಡ್ತಾ ಇರಿ, ನೀನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.